ಕೃಷಿ ಅಧಿಕಾರಿಗಳಿಗೆ ಧಿಕ್ಕಾರ, ಕೃಷಿ ಅಧಿಕಾರಿಗಳಿಗೆ ಧಿಕ್ಕಾರ, ಕೃಷಿ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಡೇಟ್ ಮುಗಿದ ಔಷಧಿ ಸಿಂಪಡಣೆ, 2.5 ಎಕರೆ ತಂಬಾಕು ಬೆಳೆ ನಾಶ. ಪಿರಿಯಾಪಟ್ಟಣ ತಾಲೂಕಿನ ಎಂ ಶೆಟ್ಟಳ್ಳಿ ಗ್ರಾಮದಲ್ಲಿ ಘಟನೆ, ಲಕ್ಷಾಂತರ ರೂಪಾಯಿ ನಷ್ಟ. ಗೋಳಾಡುತ್ತಿರುವ ರೈತ. ಕೃಷಿ ಅಧಿಕಾರಿ ಮಹೇಶ್ ಅವರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಂಗಡಿ ಮಾಲೀಕನ ಪರವಾಗಿ ಮಾತನಾಡುತ್ತಿರುವ ರವಂದೂರು ಕೃಷಿ ಅಧಿಕಾರಿ ಮಹೇಶ್. ಹೌದು, ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಎಂ ಶೆಟ್ಟಳ್ಳಿ ಗ್ರಾಮದ ರೈತ ಸ್ವಾಮಿ ಅವರು ಮಾಕೋಡು ಗ್ರಾಮದಲ್ಲಿ ಇರುವ WM traders ಮಾಲೀಕರಾದ ವಾಶಿಂ ಅವರ ಬಳಿ 12/6/25ರಂದು ಕಂಡಿಮರ್ ಫೋಕಸ್ ಎಮರಾಲ್ಡ್ ಎಂಬ ಔಷಧಿಯನ್ನು ಖರೀದಿ ಮಾಡಿ ತಂಬಾಕು ಬೆಳೆಗೆ ಸಿಂಪಡಣೆ ಮಾಡಿದ ತಕ್ಷಣ ಚೆನ್ನಾಗಿ ಬೆಳೆದು ಆರೋಗ್ಯವಾಗಿ ಇದ್ದ ತಂಬಾಕು ಬೆಳೆ ಕುಂಠಿತಗೊಂಡಿದೆ. ತಂಬಾಕು ಎಲೆಗಳೆಲ್ಲ ಮುದುರುಗೊಂಡಿದೆ. ಇನ್ನು ರೈತ ಸ್ವಾಮಿ ಅವರಿಗೆ ಇದರಿಂದಾಗಿ ಆತಂಕವೇ ಮೂಡಿದೆ. ಇನ್ನು ಇದರ ಬಗ್ಗೆ ಅಂಗಡಿಯ ಮಾಲೀಕರನ್ನು ಕೇಳಿದರೆ ಉಡಾಫೆ ಉತ್ತರ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ಇನ್ನು ಕೃಷಿ ಅಧಿಕಾರಿ ಮಹೇಶ್ ಅವರಿಗೆ ದೂರು ನೀಡಿದರು. ಮಹೇಶ್ ಅವರು ಅಂಗಡಿಯ ಮಾಲೀಕನ ಪರವಾಗಿ ಮಾತನಾಡುತ್ತಾ, ನೀವೇ ಸರಿಯಾಗಿ ಔಷಧಿ ಸಿಂಪಡಣೆ ಮಾಡಿಲ್ಲ ಎಂದು ರೈತರಿಗೆ ಬೆದರಿಸಿದ್ದಾರೆ. ಇನ್ನು ಸಿಂಪಡಣೆ ಮಾಡಿರುವ ಔಷಧಿಯನ್ನು ಟೆಸ್ಟ್ ಮಾಡದೆ ಅಂಗಡಿಯ ಮಾಲೀಕ ಕೊಟ್ಟಿರುವ ಔಷಧಿಯನ್ನು ಟೆಸ್ಟ್ ಮಾಡಿದ್ದೇನೆ, ಎಲ್ಲ ಸರಿಯಾಗಿದೆ, ನೀವೇ ಓವರ್ ಡೋಸ್ ಹಾಕಿದ್ದೀರಿ ಎಂದು ರೈತರಿಗೆ ಉಡಾಫೆ ಉತ್ತರ ನೀಡಿದ್ದಾರೆ. ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು ಎಂದು ಎಂ ಶೆಟ್ಟಳ್ಳಿಯ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಇನ್ನು ರೈತರ ಸಾಲ ಸೋಲ ಮಾಡಿ ಬೆಳೆ ಬೆಳೆಯುತ್ತಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತೆ ಆಗಿದೆ. ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಎಂ ಶೆಟ್ಟಳ್ಳಿಯ ಗ್ರಾಮದ ಜನರು ಮನವಿ ಮಾಡಿದ್ದಾರೆ. ಇನ್ನು ರೈತ ಸ್ವಾಮಿ ಅವರು ಮಾತನಾಡಿ, ಸುಮಾರು 5 ಲಕ್ಷ ಸಾಲ ಮಾಡಿ ಬೆಳೆ ಬೆಳೆದಿದೆ. ಈಗ 2.5 ಎಕರೆ ತಂಬಾಕು ಸಂಪೂರ್ಣ ನಾಶವಾಗಿದೆ. ಇದಕ್ಕೆ ನೇರ ಹೊಣೆ ಅಂಗಡಿಯ ಮಾಲೀಕ ಹಾಗೂ ಕೃಷಿ ಅಧಿಕಾರಿ ಮಹೇಶ್ ಅವರೇ. ನನಗೆ ಪರಿಹಾರ ನೀಡದಿದ್ದರೆ ನಮ್ಮ ಕುಟುಂಬದವರು ಎಲ್ಲ ಸೇರಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಸರ್ಕಾರವಾಗಲಿ, ಅಂಗಡಿಯ ಮಾಲೀಕನಾಗಲಿ ಅಥವಾ ಔಷಧಿಯ ಕಂಪನಿಯ ಮಾಲೀಕರಾಗಲಿ ನಮಗೆ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ನಮಗೆ ಮುಂದೆ ಸಾವೇ ಗತಿ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಎಂಬಂತಾಗಿರುವುದರಿಂದ ನಮಗೆ ದಿಕ್ಕೇ ತೋಚದಂತಾಗಿದೆ. ಇನ್ನು ಕೃಷಿ ಅಧಿಕಾರಿಗಳು ಕೂಡ ರೈತರ ಪರವಾಗಿ ನಿಲ್ಲುತ್ತಿಲ್ಲ. ಅಂಗಡಿಯ ಮಾಲೀಕನು ಕೂಡ ಉಡಾಫೆ ಉತ್ತರ ನೀಡಿ ಜಾರಿಕೊಳ್ಳುತ್ತಿದ್ದಾರೆ. ನಮಗೆ ದಿಕ್ಕೇ ತೋಚದಂತಾಗಿದೆ. ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದ ಕೆ ವೆಂಕಟೇಶ್ ಹಾಗೂ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಅವರು ಕೂಡ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ನಮಗೆ ಪರಿಹಾರ ನೀಡಿಕೊಡಬೇಕು ಎಂದು ಮನವಿ ಮಾಡಿದರು.
ಟೈಮ್ ಈಗ 3 ದಿವಸ ಆಯಿತು. ಈಗ ಅವ್ರು ಯಾವುದು ಕ್ರಮ ತಗೊಂಡಿಲ್ಲ. ತಿರ್ಗಾ ನಾಳೆ ಅಲ್ಲಿ ಬ್ಯಾರೆ ಔಷಧಿ ಸಿಂಪಡಣೆ ಮಾಡಿ ಅಂತ ಹೇಳಿದಾರಂತೆ. ತಿರ್ಗಾ ಉಲ್ಟಾ ನಾವು ಯಾವ್ದ ಅಂತ ನೆಮ್ಕೊಳ್ಳೋದು? ಇವರು ಈ ಥರ ಮಾಡಿದ್ಮೇಲೆ ಈ ಮಹೇಶ್ ಸರು ಸರಿ ಇಲ್ಲ, ಅಂಗಡಿಯವರು ಸರಿ ಇಲ್ಲ, ನಮಗೆ ತೆಪ್ ತೆಪ್ ಮಾಹಿತಿ ಕಂಪ್ನಿಯವರು ಸರಿ ಇಲ್ಲ.
ಇಲ್ಲಿಯವೇ. ಈಗ ಬಾಟ್ಲುಗಳು ಇಟ್ಕೊಂಡೆ ಪರೀಕ್ಷೆ ಮಾಡಿಲ್ಲ. ನಾವು ಅಲ್ಲಿ ಪರೀಕ್ಷೆ ಮಾಡಿ ಮಾಹಿತಿ ಕೊಡ್ತೀವಿ, ರಿಪೋರ್ಟ್ ಕೊಡ್ತೀವಿ. ಬಾಟ್ಲೆ ಇಲ್ಲವೆಲ್ಲ ಯಾವ ಬಾಟ್ಲು ತಗೊಂಡೋಗಿ ರಿಪೋರ್ಟ್ ಕೊಟ್ಟರು ಅವರು? ಅವ್ರು ಕೊಟ್ಟಿರೋ ಬಾಟ್ಲು ನಮ್ಮ ಹತ್ರನೇ ಐತಲ್ಲ, ಇಲ್ಲ ನಮ್ಮ ಬಾಟ್ಲಿ ಇಸ್ಕೊಂಡಿದಾರೆ ಅವರು, ಇಲ್ಲ ಔಷಧಿ ಏನಾರು ಪರೀಕ್ಷೆ ಮಾಡಿದ್ರ ಇದಾ? ಎಲ್ಲ ನಮ್ಮ ಹತ್ರನೇ ಐತಲ್ಲ, ಯಾವ ಔಷಧಿ ಇಸ್ಕೊಂಡು ರಿಪೋರ್ಟ್ ಕೊಟ್ಟರು ಈಗ ಅವರು?
ಈಗ ಇವಾಗ ನಿಮಗೆ ಯಾವ ಔಷಧಿ ಟೆಸ್ಟ್ ಮಾಡಿದ್ದೀವಿ ಕರೆಕ್ಟಾಗೈತೆ ಅಂತ ಅಂದರು?
ಅದೇ ಈಗ ನಿಮ್ ಕೂಟ ಹೇಳಿದ್ರಲ್ಲ ಅವರು, ಮಾಹಿತಿ ಕೊಟ್ಟಿವಿ, ನಾವು ಟೆಸ್ಟ್ ಮಾಡಿವಿ, ಸ್ಯಾಂಪಲ್ ಅಂಗಡಿಲಿ ಸ್ಯಾಂಪಲ್ ಹೊಸ ಔಷಧಿ ತಗೊಂಡಾರೆ. ನಮ್ಮ ತಾವ ಈ ಬಾಟ್ಲು ತಗೊಂಡು ಆ ಸ್ಯಾಂಪಲ್ ಚೆಕ್ ಮಾಡಿದಾರ? ಯಾವುದು ಮಾಡಿಲ್ಲ ಅವರು.
ಶೆಟ್ಟಳ್ಳಿ ಸ್ವಾಮಿ, ನಾವು 20,000 ಗಿಡ ಹಾಕಿದ್ದೋ. ವಸೀಮ್ನ ಅಂಗಡಿಲಿ ಔಷಧಿ ತಂದು ಮಾಕೊಡಿ, ವಸೀಮ್ನ ಅಂಗಡಿ ಮಾಕೊಡಿಂದವ ಔಷಧಿ ತಂದು ಹೊಡೆದ್ಮೇಲೆ ಮೊದಲು ಗಿಡ ಎಲ್ಲ ಚೆನ್ನಾಗಿದ್ದು, ಇವಾಗ ಈ ಥರ ಆಗಿದೆ. ಅದರಿಂದ ನಮಗೆ ಏನು ಮಾಹಿತಿ, ಒಂದು ಮಾಹಿತಿ ಸಿಕ್ಕಿಲ್ಲ. ಅವ್ರು ಬಂದು ಬರೀ ನೋಡೋದು ಹೋಗೋದು ಅಷ್ಟು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ವಸೀಮು ಅಧಿಕಾರಿಗಳು ಬಂದು ಹೋಗಿದ್ದಾರೆ.
ಯಾರು? ಹ್ಞೂ.
ಬಂದು ಆಮೇಲೆ ಚೆಕ್ ಮಾಡ್ತೀವಿ, ಹಂಗೆ ಮಾಡಿ ಹಂಗಾಯ್ತು ಹಿಂಗಾಯ್ತು ಅಂತ ಅಂದರು. ಅದು ಭೂಮಿ ಮೇಲೆ ಬಂದದೆ ಅಂದರು, ಭೂಮಿ ಮೇಲೂ ಬಂದಿಲ್ಲ. ಆಮೇಲೆ ತಿರ್ಗಾ ಔಷಧಿ ಹೊಡೀರಿ ಅಂದರು, ಅದನ್ನೂ ಹೊಡೆದು ಅದನ್ನೂ ಹೊಡೆದ್ರೂ ರಿಕ್ವೈರಿ ಆಗಿಲ್ಲ ಅದು. ಅದರಿಂದ ಇದು ಇಷ್ಟೊಂದು ಸಮಸ್ಯೆ ಆಗಿದೆ.
ಎಷ್ಟು ಖರ್ಚು ಮಾಡಿದ್ದೀರಾ?
ಒಂದು 2 ಲಕ್ಷ ಖರ್ಚಾಗಿದೆ, 2ರಿಂದ 3 ಲಕ್ಷ ಖರ್ಚಾಗಿದೆ.
ಹ್ಞೂ ಹ್ಞೂ.
ನಮಗೆ ಈ ಅಧಿಕಾರಿಗಳು ಏನು ಸಪೋರ್ಟು ಇಲ್ಲ, ಏನೂ ಇಲ್ಲ. ಹಿಂಗೆಲ್ಲ ಇದು ಮಾಡಿದ್ದಾರೆ.
ಈಗ ಇದು ಅವತ್ತು ಚೆನ್ನಾಗೇ ಇತ್ತು ಗಿಡ, ನಾವೇ ನೋಡಿ ಆಳೆಲ್ಲ ಬಿಟ್ಟು ತಂದು ನೋಡ್ಬಿಟ್ಟು ಹೋದೋ. ಔಷಧಿ ನಾನೇ ಕ್ಯಾನ್ ಕೊಟ್ಟು ಹೊಡೆಸ್ದೆ. ಕ್ಯಾನ್ ಕೊಟ್ಟು ಹೊಡ್ಸಿದ್ದು ಇಲ್ಲಿಂದ ಇವನು ಹೊಡೆದಾದ್ದು ಒಂದು ಕ್ಯಾನು, ಖಾಲಿ ಕ್ಯಾನ್ ತೊಗೊಂಡೋಗಿ ಅಲ್ಲಿ ನಮ್ಮ ಮಗಳ ಮನೇಲಿ ಹೊಡೆದಿದ್ದೀನಿ 20 ಸಾಲಿಗೆ. ಅಲ್ಲೂ ಇದೇ ರೀತಿ ಆಗದೆ ತಂಬ್ರಳ್ಳಿಲಿ ಕರ್ಕೊಂಡೋಗಿ ತೋರಿಸ್ತೀನಿ ಬೇಕಾದ್ರೆ ಅವ್ರನ್ನೇ ಅಧಿಕಾರಿಗಳ.
ಯಾವ ಊರಲ್ಲಿ? ಹ್ಞೂ.
ಈ ಔಷಧಿ ಡ್ಯಾಮೇಜ್ ಇಲ್ಲ ಅನ್ನೋದಕ್ಕೆ ಅಲ್ಲಿ ಬೇರೆ ಅದೊಂದು ಕ್ಯಾನ್ ಮಾತ್ರ 20 ಸಾಲು. ತಿರ್ಗಾ ಈ ಅವ್ರೇನು ಹೇಳೋದು, ಅಪ್ಪರ ಹಾಕಿ ಹೊಡೆದು ಬಿಟ್ಟಿದ್ದೀರಿ, ಕಮ್ಮಿ ಹಾಕಿ ಹೊಡೆದು ಬಿಟ್ಟಿದ್ದೀರಿ, ನೀವು ಅದಕ್ಕಂಗಾಗದೆ ಇದಕ್ಕಂಗಾಗದೆ ಅಂತ ಹೇಳಿದ್ರು ಔಷಧಿ ಅಂಗಡಿಯವರು. ಇಲ್ಲೇನೋ ಅಪ್ಪರ ಹಾಕು ಹೊಡೆದು ಬಿಟ್ಟಿವಿ, ಅಲ್ಲಿ 20 ಸಾಲಿಗೆ ಖಾಲಿ ಕ್ಯಾನ್ಗೆ ತಾನು ಹಾಕಿ ಹೊಡೆದಿದ್ದು ನಾವು, ಅದು 20 ಸಾಲ ಯಾಕಾಯ್ತು ಹಂಗೆ? ಅದಕ್ಕೆ ಇಲ್ಲಿ ಕೃಷಿ ಇಲಾಖೆಯವರು ಮಹೇಶರು ಔಷಧಿ ಎಕ್ಸ್ಪೈರಿ ಡೇಟ್ ಆಗಿಲ್ಲ, ಇದಾಗಿಲ್ಲ, ನಾವು ತನಿಖೆ ಮಾಡ್ದೋ. ಇಲ್ಲಿ ತನಿಖೆನೇ ಮಾಡಿಲ್ವಲ್ಲ, ಅದು ಹೆಂಗೆ ತನಿಖೆ ಮಾಡಿದ್ರು ಇವರು? ಆ ಥರ ಎಲ್ಲ ಹೇಳ್ತಾವ್ರೆ ಇವರು. ಇಲ್ಲಿಗೆ ರೈತನಿಗೆ ಹಾಳಾಗಬೇಕೋ ಇಲ್ಲ ಉದ್ಧಾರ ಮಾಡೋಕೋ ಇವರು? ಕೃಷಿ ಇಲಾಖೆಯವರು ಬಂದು ತನಿಖೆ ಮಾಡಿ ಇದನ್ನ ನ್ಯಾಯ ಕೊಡ್ಸೋಕೋ, ಇವ್ರು ರೈತನ ಹಾಳು ಮಾಡ್ಬಿಟ್ಟು ಅಂಗಡಿಯವರು ಉದ್ಧಾರ ಮಾಡೋಕೋ.
ಕೃಷಿ ಇಲಾಖೆಯವ್ರಿಗೆ ಯಾವಾಗ ಮಾಹಿತಿ ಕೊಟ್ರಿ?
ಅವತ್ತೇ ಕೊಟ್ಟಿದ್ದು.
ಹಾಂ, ಬಂದಿರಾ ಇಲ್ಲಿಗೆ?
ನಾವು ಬಂದಿದ್ರು, ಬಂದೀವಿ ಎಲ್ಲ ಮಾಹಿತಿ ನೋಡ್ಕೊಂಡೋಗಿ ತಿರ್ಗಾ ನಮ್ಮ ಪಿರಿಯಾಪಟ್ಟಣಕ್ಕೆ ಹೋದೋ ಅರ್ಜಿ ಕೊಡಿ ಅಂದರು.
ಹ್ಞೂ
ಅಲ್ಲೋದ್ಮೇಲೆ ತನಿಖೆ ಮಾಡ್ದೋ, ಪರೀಕ್ಷೆ ಮಾಡ್ದೋ, ಏನೂ ಇಲ್ಲ ಅಂತ ಅವ್ರ ಜೊತೇಲಿ ಹೇಳಿದ್ರೆ ಅವರು ಹ್ಯಾಂಡ್ ರೈಟಿಂಗ್ ಬರ್ಕೊಡಿ ಅಂದರು. ಆಯಿತು, ನಾವು ಅರ್ಜಿ ಕೊಡೋಕೆ ಹೋದೋ, ಸೀಲು ಸೈನ್ ಹಾಕಿಸ್ಕೊಬನ್ನಿ ಅಂದರು, ಹಾಕಿಸ್ಕೊಬಂದು. ಅಲ್ಲಿಂದ ಹೋದ್ಮೇಲೆ ತಿರ್ಗಾ ಅವರು ಅರ್ಜಿ ಕೊಡೋಕೆ ಹೋದಾಗ ನಾವೆಲ್ಲನೂ ಚೆಕಪ್ ಮಾಡೀವಿ, ಎಲ್ಲನೂ ಆಗಿ ಔಷಧಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಾರಂತೆ. ಔಷಧಿ ಪ್ರಾಬ್ಲಮ್ ಇಲ್ಲ ಅಂದರೆ ಇನ್ಯಾತ್ರಿಂದ ಪ್ರಾಬ್ಲಮ್ ಐತಿದು? ಅವ್ರು ತನಿಖೆ ಮಾಡಿ ನಮಗೆ ಮಾಹಿತಿ ಕೊಡ್ಬೇಕು ತಾನೆ.
ಹ್ಞೂ.
ಕೊಡದೇ ಇದ್ದಾಗ ನಾವು ಏನು ಯಾವುದರಿಂದ ಆಗದೆ ಅಂತ ನಾವು ತಿಳ್ಕೊಳ್ಳೋದು.
ಹೇಳಿ ನೀವೇ. ಈಗ ಇಷ್ಟೊಂದು ಕಾರಣ ಖರ್ಚು ಮಾಡಿ ಮಕ್ಕಳು ಮರಿ ಎಲ್ಲ ಜನವರಿ ತವಿಂದ ಇಲ್ಲಿ ಗಂಟ ಗೇದ್ಬಿಟ್ಟು 7-8 ಲಕ್ಷ ರೂಪಾಯಿನ ಆದಾಯ ಹೋದ್ಮೇಲೆ ಮನುಷ್ಯ ಜೀವಮಾನವಾಗಿ ಇರಬೇಕು, ಸಾಯ್ಬೇಕು, ಯಾವ ಥರ ಇರ್ಬೇಕು ಹೇಳಿ.
ದಿನಾಂಕ 12/6/2025ನೇ ಇಸ್ವಿ ಸಾಯಂಕಾಲ ಸಂಜೆ 5 ಗಂಟೆಯಲ್ಲಿ ಈ ಔಷಧಿನ ಗಾಂಧಿ ಮೋರ್ ಅಂತ ಅಂದ್ಬಿಟ್ಟು ಔಷಧಿ ತಂದಿವೆ. ಈ ಔಷಧಿನ ಎಕ್ಸ್ಪೈರ್ ಆಗಿಬಿಟ್ಟು ಈ ಹೊಲಕ್ಕೆ ಹೊಡೆದಿರೋದ್ರಿಂದ 2.5 ಎಕರೆ ಜಮೀನು ಬೆಳೆ ನಾಶ ಆಗಿದೆ. ಇವನು ಮನೇಲಿರೋ ಚಿನ್ನವನ್ನು ಅಡ ಇಟ್ಟು ಎಲ್ಲ ಇದು ಮಾಡಿಬಿಟ್ಟು ಗೊಬ್ಬರ ಎಲ್ಲನೂ ತಂದು ಹಾಕಿ ಎಲ್ಲ ಇದು ಮಾಡೋದ್ರಿಂದ ಬೆಳೆ ಎಲ್ಲ ಹಾಳಾಗಿದೆ ಈ ಔಷಧಿ ಹೊಡೆದಿರೋದ್ರಿಂದ. ಅವನಿಗೆ ಎಲ್ಲಾನು ಇದು ಮಾಡಿಬಿಟ್ಟು ನಾವು ಹೋಗಿ ಹೇಳಿದ್ರೆ ಫೋಟೋ ಹಾಕ್ತೋ ಎಲ್ಲನೂ ಪ್ರತಿಯೊಂದು ಮಾಡ್ದೋ. ಆದ್ದರಿಂದ ಅವನು ಮಣ್ಣಿಂದ ಬಂದಿರೋದು, ಅದರಿಂದ ಅಂತವ ಬರೀ ಉಡಾಪೆ ಉತ್ತರ ಕೊಡ್ತಾ ಇದ್ದಾನೆ ವಸೀಮ್ ಅವರು.
ಯಾರು?
ಮತ್ತು ಅಧಿಕಾರಿಗಳು ಬಂದಿಲ್ಲಿ ಯಾವುದೇ ಸಮಜಾಯಿಷಿ ನೀಡ್ತಾ ಇಲ್ಲ. ಇದು ಮಾಡಿಬಿಟ್ಟು ಬಂದು ಉಡಾಫೆ ಉತ್ತರ ಕೊಟ್ಬಿಟ್ಟು ಅಧಿಕಾರಿಗಳು ಮಹೇಶ್ ಸರ್, ರಾವಂದೂರು ಮಹೇಶ್ ಸರು ಬಂದು ನೋಡ್ಬಿಟ್ಟು ಅದು ಔಷಧಿಯಿಂದ ಬಂದಿರೋದಲ್ಲ ಕಣೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾವ್ರೆ. ನಿನ್ನೆ ಪ್ರಸಾದ್ ವೈಸರ್ ಅಂತ ಅಂದ್ಬಿಟ್ಟು ADLR ಸಾಹೇಬರು ಪಿರಿಯಾಪಟ್ಟಣ ಅಲ್ಲಿಗೂ ಹೋಗಿ ಅರ್ಜಿ ಕೊಟ್ಬಿಟ್ಟು ಬಂದಿವಿ. ಅವ್ರು ಹೇಳಿದ್ರು ಅವ್ರ ಬಗ್ಗೆನೂ ಏನೂ ಇಲ್ಲ, ಏನು ಇದು ಮಾಡೋಕ್ಕಿಲ್ಲ, ಅವ್ರು ವಹಿಸ್ಕೊಂಡು ನಾವು ಮಾತಾಡೋದಿಲ್ಲ. ಅದರಿಂದ ಬಂದು ನಾವು ವಿಜ್ಞಾನಿಗಳು ಕರ್ಕೊಬಂದು ಸೂಕ್ತ ಇದು ಮಾಡಿಬಿಟ್ಟು ಆ ಟೆಸ್ಟಿಂಗ್ ಮಾಡಿಸ್ಬಿಟ್ಟು ಅವನ ಮೇಲೂ ಏನು ಕ್ರಮ ಕೈಗೊಳ್ಬೇಕು ಕೈಗೊಳ್ತೀವಿ ಅಂತ ಅಂದಾಗ ಮಹೇಶ್ ಸರ್ ಬಂದ್ಬಿಟ್ಟು ಔಷಧಿದೇನು ಪ್ರಾಬ್ಲಮ್ ಇಲ್ಲ ಸರ್, ಇದು ಮಾಡಿಬಿಟ್ಟು ಇವರು ಹೆಚ್ಚಿಗೆ ಔಷಧಿ ಹೊಡೆದವ್ರೆ, ಆ ರೀತಿ ಆಗೈತೆ ಈ ರೀತಿ ಆಗೈತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಉಡಾಪೆ ಉತ್ತರ ಕೊಟ್ಟರು. ಇವರು ಮಣ್ಣು ಪರೀಕ್ಷೆನೂ ಮಾಡಿಸಿಲ್ಲ, ಮತ್ತು ಔಷಧಿನೂ ಟೆಸ್ಟ್ ಮಾಡಿಸಿಲ್ಲ, ಲ್ಯಾಬ್ಗೂ ಕಳಿಸಿಲ್ಲ. ಆದ್ದರಿಂದ ಇವನು 5-6 ಲಕ್ಷ ರೂಪಾಯಿ ಹಣ ಎಲ್ಲ ಖರ್ಚು ಮಾಡಿಬಿಟ್ಟು ಈ ಬೆಳೆ ಎಲ್ಲ ನಷ್ಟ ಆಗಿದೆ. ಇದನ್ನ ಸೂಕ್ತವಾಗಿ ಪರಿಹಾರ ಕಂಡುಕೊಳ್ಬೇಕು. ಇದನ್ನ ಮಾನ್ಯ ಕೃಷಿ ಸಚಿವರಾಗಲಿ ಇಲ್ಲಾಂದ್ರೆ ಕಂದಾಯ ಇಲಾಖೆ ಸಚಿವರಾಗಲಿ ಇದಕ್ಕೆ ಪರಿಹಾರೋಪಾದಿಯಾಗಿ ಸೂಕ್ತ ಕ್ರಮ ಕೈಗೊಂಡು ಅವನ ಮೇಲೆ ಅಂಗಡಿಯ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮತ್ತು ನಿಮಗೆ ಪರಿಹಾರ ಕೊಡಬೇಕಾಗಿ ಸ್ವಾಮಿಯವ್ರಿಗೆ ಪರಿಹಾರ ಕೊಡಬೇಕಾಗಿ ವಿನಂತಿ ನಿಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊಳ್ತೀನಿ ಸರ್.
ಮಾಡಿದ್ರ ನೋಡಿ, ಒಬ್ಬ ರೈತ ಆತ್ಮಹತ್ಯೆ ಹೆಂಗೆ ಮಾಡ್ಕೋತಾನೆ ಅಂದರೆ ಇದೇ ಕಾರಣ. ಸರಿಸುಮಾರು 4ರಿಂದ 5 ಲಕ್ಷ ರೂಪಾಯಿ ಒಂದು ವರ್ಷದಲ್ಲಿ ಖರ್ಚು ಮಾಡು ಇಷ್ಟೆಲ್ಲ ತಂಬಾಕು ಬೆಳೆನ ಬೆಳೆದು ಯಾವುದೋ ಅಕ್ರಮಿತ ಡೇಟ್ ಎಕ್ಸ್ಪೈರ್ಡ್ ಆಗಿರೋ ಔಷಧಿಗಳನ್ನ ಸಿಂಪರಣೆ ಮಾಡಿ ಇಷ್ಟು ನಾಶ ಆಗೈತೆ, ಆಯಿತಾ? ಇದ್ರ ಬಗ್ಗೆ ಅಧಿಕಾರಿಗಳನ್ನ ಮಾಹಿತಿ ಕೇಳ್ತು ಅಂತ ಹೇಳಿದ್ರೆ ಅಧಿಕಾರಿಗಳು ಉಡಾಪೆಗಳ ಮಾತನ್ನ ಆಡ್ತಾ ಇದ್ದೀರಿ. ನಿಮಗೆ ಅಧಿಕಾರಿಗಳನ್ನಾಗಿ ನಮ್ಮ ತಾಲೂಕಿಗೆ ನಾವು ರೈತರುಗಳಿರೋದಕ್ಕೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಲ್ವಾ? ನಾವಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತೀರಿ ನೀವು? ಒಬ್ಬ ರೈತನಿಗೆ ಇಷ್ಟೆಲ್ಲ ನಷ್ಟ ಆಗಿದೆ, ಆತ್ಮಹತ್ಯೆ ಆದಾಗ ರೈತನ ಸಾಲದಿಂದ ಆತ್ಮಹತ್ಯೆ ಆಗೋನೆ ಅಂತ ಹೇಳ್ತೀನಿ. ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕಾರಣ ಇದೆ ನೋಡಿ. ಇದು ತಂಬಾಕು ಗಿಡ, ಇದು ಆರೋಗ್ಯ ಇಲ್ಲ ಅಂದ್ರೆ ಈ ಔಷಧಿನ ಸಿಂಪರಣೆ ಮಾಡೋದ್ರಿಂದ ಈ ಥರ ಆಗೈತೆ.
ಇವತ್ತು ರೈತರುಗಳಿಗೆ ಮೋಸ ಆದಾಗ ಕೂತ್ಕೊಂಡು ಯಾವುದೋ ಚೇರ್ AC ರೂಮಲ್ಲಿ ಕೂತ್ಕೊಂಡು ಮಾತನಾಡೋದಲ್ಲ, ನೀವು ಬಂದು 5 ನಿಮಿಷ ನೋಡಿ ಇಲ್ಲಿ. ನಾವೇನಕ್ಕೆ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು? ಸರಿಸುಮಾರು ಇಲ್ಲ ಅಂದ್ರೂ ಲಕ್ಷಾಂತರ ಹೆಕ್ಟರ್ ತಂಬಾಕು ಬೆಳೆ ಐತೆ, ಯಾವುದಕ್ಕೂ ಬಂದೇ ಇರೋ ರೋಗಗಳು ಇದಕ್ಕೆ ಬಂದದೆ ಅಂತ ಅಂದಮೇಲೆ ಔಷಧಿ ಅಂಗಡಿಯವನಿಗೂ ನಿಮಗೂ ಏನಾಯಿತೋ ನಮಗಂತೂ ಗೊತ್ತಿಲ್ಲ. ಔಷಧಿದು ಎಕ್ಸ್ಪೈರ್ಡ್ ಆಗೈತೆ. ಆ ಕಂಪ್ನಿಯವರು ಕೂಡ ಬಂದು ಆ ಅಂಗಡಿಯವನ ಹತ್ರ ಬಂದು ಔಷಧಿಗಳನ್ನ ವಾಪಸ್ ತಗೊಂಡೋಗಿದ್ದಾರೆ. ಇದೆಲ್ಲ ನಿಮ್ಮ ಗಮನದಲ್ಲಿ ಇಟ್ಕೊಂಡು ನೀವು ಔಷಧಿ ಅಂಗಡಿಯವನ ಪರವಾಗಿ ಮಾತನಾಡ್ತಾ ಇದ್ದೀರಲ್ಲ, ನೀವು ರೈತರ ಸೇವಕರ ಅಥವಾ ಔಷಧಿ ಅಂಗಡಿಗಳ ಸೇವಕರು ಅಂತ ನನಗಂತೂ ಗೊತ್ತಿಲ್ಲ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದು ನಮಗೆ ಸಂಪೂರ್ಣ ಮಾಹಿತಿ ಬೇಕು. ಈ ಸಂಪೂರ್ಣ ಮಾಹಿತಿ ಕೊಡಲಿಲ್ಲ ಅಂತ ಅಂದರೆ ಪ್ರತಿಯೊಬ್ಬರು ಬಂದು ನಿಮ್ಮಲ್ಲಿ ಧರಣಿ ಕೂರ್ತೀವಿ. ಪ್ರತಿಯೊಬ್ಬ ರೈತನ ಆತ್ಮಹತ್ಯೆಗೂ ಕೃಷಿ ಅಧಿಕಾರಿಗಳ ಕಾರಣ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.